ಇವತ್ತು ನನ್ನ ಜೊತೆ ಲೆಜೆಂಡ್ರಿ Director ಇದ್ದಾರೆ. ಅವರನ್ನ ನಾನು ಇವತ್ತು ಇಂಟರ್ವ್ಯೂ ಮಾಡ್ತಿರೋದು ನನಗೆ ಬಹಳ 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 ಖುಷಿ ಇದೆ. ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಸಾಯಿರಾಮ್. ಗಾಡ್ ಚೆನ್ನಾಗಿದೆ.
ಹೇಗಿದ್ದೀರಿ? ನಿಜವಾಗ್ಲೂ ಖುಷಿ ಇದೆ ಸರ್ ಇವತ್ತು ನಿಮ್ಮ ಜೊತೆ ಮಾತಾಡ್ತಿರೋದು. ಯಾಕೆಂದರೆ kannada ಸಿನಿಮಾ ಜೊತೆಗೆ ತೆಲುಗು ಸಿನಿಮಾ, ಒಂದು ಲೆಜೆಂಡ್ರಿ Director ಅಂದರೆ ಅದು ನೀವು. ನಾವು ನಿಮ್ಮ ಸಿನಿಮಾಗಳನ್ನು ನೋಡ್ಕೊಂಡು ಬೆಳೆದವರು 90s ಅಲ್ಲಿ. ಸೊ ಬಹಳ ಬಹಳ ಖುಷಿ ಇದೆ. ಮೊದಲನೇದಾಗಿ ನಿಮ್ಮ ಇಡೀ ಜೀವನದಲ್ಲಿ ನೀವು ಸಾಯಿರಾಮ್ ಅನ್ನೋ ಒಂದು ಪದವನ್ನು ಬಿಟ್ಟು ಯಾವತ್ತೂ ಮಾತಾಡಿದ್ದು ನಾನು ನೋಡೇ ಇಲ್ಲ. ಮನೆ ಮೇಲೂ ಇದೆ, ಕಾರ್ ಮೇಲೂ ಇದೆ, ನಿಮ್ಮ ಶರ್ಟ್ ಮೇಲೂ ಓಂ ಸಾಯಿರಾಮ್ ಅನ್ನೋದಿರುತ್ತೆ, which is very very special. ನನಗೆ ಒಂದು ಕ್ಯೂರಿಯಾಸಿಟಿ ಇದೆ ಸರ್, ಸರ್ವಸ್ವವನ್ನು ಆತನಿಗೆ ಅರ್ಪಿಸ್ಕೊಂಡಿದ್ದೀರಿ ಅನ್ನೋದ್ರಲ್ಲಿ ಯಾವುದೇ ಡೌಟೇ ಇಲ್ಲ. ಯಾವಾಗ ಶುರುವಾಯಿತು ಈ ಕನೆಕ್ಷನ್, ಹೆಂಗ್ ಶುರುವಾಯಿತು ಅಂತ?
1963, ನನಗೆ 11 years old.
ಹ್ಮ್. Okay.
ನಮ್ಮದು ಆಂಧ್ರ ಪ್ರದೇಶ್, ಗುಂಟೂರು ಡಿಸ್ಟಿಕ್, ಫಿರಂಗಿಪುರ ಗ್ರಾಮ.
ಹ್ಮ್.
ನಮ್ಮದು ಹೈವೇನಲ್ಲಿದೆ ಮನೆ.
ಓಕೆ.
ನಮಗೆ ಎರಡು ದೊಡ್ಡ ಬೇವಿನ ಮರ ಇರೋದು.
ಹ್ಮ್.
ಅಂದರೆ ಈ ಥರ ಮನೆಗಳೆಲ್ಲ ತುಂಬ ಬಂಗಳ ಥರ ಇರುತ್ತೆ ಹಳ್ಳಿಗಳಲ್ಲಿ.
ಹ್ಮ್.
ಈ ನಾರ್ತ್ ಇಂಡಿಯನ್ನಿಂದ ಲಾರೀಸ್ ಟ್ರಾನ್ಸ್ಪೋರ್ಟ್ ಬರ್ತಾ ಇರುತ್ತೆ.
ಹ್ಮ್.
ಅವ್ರು ಬಂದು ಈ ಬೇವಿನ ಮರದ ಹತ್ರ ನಿಲ್ಲಿಸ್ಕೊಂಡು ಸ್ವಲ್ಪ ರೆಸ್ಟ್ ತೊಗೊಂಡು, ನಮ್ಮ ತಾಯಿ ಕೊಡೋಂಥ ಚಟ್ನಿ, ನಮ್ಮ ಆಂಧ್ರ ಗೊತ್ತಲ್ವ, ತಿನ್ಕೊಂಡು ಸ್ವಲ್ಪ ರೆಸ್ಟ್ ತೊಗೊಂಡು ಹೋಗ್ತಾ ಇರ್ತಾರೆ.
ಹ್ಮ್. ಹ್ಮ್.
11 ವರ್ಷ ಆಗಿರೋದ್ರಿಂದ ಆ ಲಾರಿನಲ್ಲಿ ಕೂತ್ಕೊಂಡು ಸ್ಟೀರಿಂಗ್ ತಿರ್ಸೋದು, ಹಾರನ್ ಹೊಡೆಯೋದು ಇಷ್ಟ ಆಗತ್ತೆ ಜನರಲ್ ಆಗಿ.
ಹಾಂ, ಹೌದು
ನೀವು ಮಾಡಿರ್ತೀರ, ನಾನು ಮಾಡಿರ್ತೀನಿ.
ಹೌದು.
It is a common happiness for a childhood.
ಹಾಂ.
ಅಲ್ಲೊಂದು ಮುದುಕನ ಫೋಟೋ ನೋಡಿದ್ದೀನಿ ನಾನು
ಹ್ಮ್. ಲಾರಿ ಒಳಗೆ.
ಲಾರಿ ಒಳಗಡೆ.
ಹ್ಮ್.
ನಾನು ಜನರಲಾಗಿ ತಂದೆ ಫೋಟೋ ಇಟ್ಕೊತಾರಲ್ವ, ಆ ಡ್ರೈವರ್ನ ಕೇಳಿದ್ದೀನಿ ನಾನು, ನಿಮ್ಮ ತಂದೆನಾ ನಿಮ್ಮ ತಾತನ ಅಂತ. ಅವ್ನು ನಕ್ಕೊಂಡು ಏನು ಹೇಳಲಿಲ್ಲ ಅವನು.
ಹಾಂ.
ಮೇಲಾಗಿ ಅವನು ಹಿಂದಿ, ನಾನು ಕೇಳಿದ್ದು ತೆಲುಗಿನಲ್ಲಿ.
ಓಕೆ. ಹ್ಮ್.
3-4 ಮಂತ್ಸ್ ಆದಮೇಲೆ ಪುನಃ ಆ ಲಾರಿ ಟ್ರಾನ್ಸ್ಪೋರ್ಟ್ ಈ ಕಡೆನೇ ಬಂತು.
ಹ್ಮ್.
ಆವಾಗ ಅವನು ಒಂದು ಫೋಟೋ ಕೊಟ್ಬಿಟ್ಟು ಈ shirdi baba ಅಂತ ಹೇಳಿದ್ದಾರೆ, ಒಂದು ಬುಕ್ ಕೊಟ್ಟಿದ್ದಾರೆ.
ಹ್ಮ್.
ಆ ಬುಕ್ ಓದಿದ ಮೇಲೆ ಗೊತ್ತಾಯಿತು, ಮಾನವರೆಲ್ಲ ಒಂದೇ, ಯಾವ ಧರ್ಮನೂ ಇಲ್ಲ, ಮಾನವ ಧರ್ಮನೇ ಮುಖ್ಯ, ಸಬ್ಕಾ ಮಾಲಿಕ್ ಏಕ್.
ಹ್ಮ್.
ಈ ಥರ ಆ ಬುಕ್ನಲ್ಲಿರೋದ್ರಲ್ಲಿ ಓದಿದ ಮೇಲೆ ಯೋಚನೆ ಮಾಡಿದ್ದೀನಿ ನಾನು, ಇವರು ಯಾರೇ ಆಗಿರಬೇಕು,
ಹ್ಮ್.
shiradi ಅಂತಾರೆ, ಅದೆಲ್ಲಿದೆಯೋ ಏನೋ ಗೊತ್ತಿಲ್ಲ, ಯಾವ ಮಹಾನುಭಾವ ಇವನು, ಈ ರೀತಿಯೆಲ್ಲ ಓದಿ ಓದಿ ಅವರು ದತ್ತಾತ್ರೇಯ ಅವತಾರನೇ shirdi baba ಅನ್ನೋದು ಗೊತ್ತಾಯಿತು.
ಹ್ಮ್.
ಈ ಸರ್ವಧರ್ಮನ ಯಾವ ರೀತಿ ನಾನು ಪ್ರೊಜೆಕ್ಟ್ ಮಾಡ್ಕೋಬೇಕು ಸ್ಟೂಡೆಂಟ್ ಅವಾಗ ನಾನು ಬುಕ್ ಮೇಲೆಲ್ಲ ಓಂ ಬರೆಯೋದು, ಕ್ರಾಸ್ ಬರೆಯೋದು, ಮೂನ್ ಅಂಡ್ ಸ್ಟಾರ್ ಸಪ್ರೇಟ್ ಸಪ್ರೇಟ್ ಆಗಿ ಈ ಮೂರು ಹೆಂಗೆ ಮೆರ್ಜ್ ಮಾಡೋದು ಅಂತ ಯೋಚನೆ ಮಾಡಿ ಈ ಓಮ್ನಲ್ಲಿ ಸೆಟ್ ಮಾಡಿದ್ದೀನಿ ನಾನು.
ಹ್ಮ್ ಹ್ಮ್ ಹಾ
ಮೇಲಿರೋದು ಮೂನ್ ಸ್ಟಾರ್, ಆ ಕ್ರಾಸ್ ಇರೋ ಕ್ರಾಸು, ಟೋಟಲ್ ಓಮು.
ಹ್ಮ್
ಆ್ಯಕ್ಚುಲಿ ನನ್ನ ಹೆಸರು ಸಾಯಿ ಪ್ರಕಾಶ್ ಮಾತ್ರ.
ಹ್ಮ್
ಈ ಓಂ ಸೇರಿದ ಮೇಲೆ ಎಲ್ಲರೂ ಓಂ ಸಾಯಿ ಪ್ರಕಾಶ್ನ ಕರೆಯ ಶುರು ಮಾಡಿದ್ದಾರೆ.
ಓಕೆ.
ಮೇಲಾಗಿ ನಾವು ರೆಡ್ಡಿ ವಂಶದವರು.
ಹ್ಮ್
ಆಂಧ್ರದಲ್ಲಿ ರೆಡ್ಡಿ ಅಂದ್ರೆ ಗೊತ್ತಲ್ವ,
ಹೌದು.
ರಾಜಕೀಯ ನಾಯಕರೆಲ್ಲ ರೆಡ್ಡಿಸ್ ಇರ್ತಾರೆ, ಕಮ್ಮಾಸೆಲ್ಲ ವ್ಯಾಪಾರ ಮಾಡ್ತಾರೆ, ಉಳಿದವರೆಲ್ಲ ವ್ಯವಸಾಯ ಕೂಲಿ ಆ ಥರ ಇರುತ್ತೆ. ಒಂದು ಹೆಮ್ಮೆ ಅವರಿಗೆ ರೆಡ್ಡಿಸ್ ಅಂದರೆ.
ಹ್ಮ್
ನನಗೆ ಯಾಕೋ ಈ ರೆಡ್ಡಿ ಅನ್ನೋದು ಸ್ವಲ್ಪ ವೆಯ್ಟ್ ಕಾಣಿಸ್ತು.
ಹ್ಮ್
ಬಾಬಾ ಇಷ್ಟೆಲ್ಲ ಹೇಳಿದ್ದಾರೆ, ಕುಲ ಇಲ್ಲ, ಜಾತಿ ಇಲ್ಲ, ಧರ್ಮ ಇಲ್ಲ, ಯಾವುದಿಲ್ಲ, ಹೇಗಪ್ಪ ಇದು ಅಂತ ನಮ್ಮ ತಂದೆನ ಕೇಳಿದ್ದೀನಿ. ಅಪ್ಪ, ಎನ್ ರೆಡ್ಡಿ ಪ್ರಕಾಶ್ ರೆಡ್ಡಿ ಅಂತ ಇದೆಯಲ್ವ, ಈ ಎರಡು ರೆಡ್ಡಿ ತೆಗೆದ್ರೆ ಹೆಂಗಿರ್ಬೋದು ಅಂತ ಕೇಳಿದ್ದೀನಿ.
ಹ್ಮ್
ಅವ್ರು ಕೋಲ್ ತೊಗೊಂಡಿದ್ದಾರೆ, ಕೆಟ್ಟದಾಗ ಬೈದಿದ್ದಾರೆ.
ಹ್ಮ್
ರೆಡ್ಡಿ ಅಂದ್ರೆ ಏನು ಅನ್ಕೊಂಡಿದ್ಯೋ, PhDಗಿಂತ ದೊಡ್ಡದು ಅಂತ.
ಹ್ಮ್
ಅವ್ರಿಗೆ ಹಂಗೆ ಅನ್ನಿಸ್ತು, ನನಗೆ ಯಾಕೋ ವೆಯ್ಟ್ ಅನ್ನಿಸ್ತು. ಅಲ್ಲಿಂದ ಬಾಬಾನೇ ನಾನು ಇಷ್ಟಪಡ್ತಾ ಬರ್ತಾ ಇದ್ದೀನಿ ನಾನು.
ಹ್ಮ್
ಒಂದೊಂದ್ಸಲ ಏನು ತಿನ್ನೋಕೆ ದುಡ್ಡಿಲ್ಲ, ಬಾಬಾನ ದುಡ್ಡು ಬೇಕನ್ನುವಾಗ ರೋಡ್ನಲ್ಲಿ 1 ರೂಪಾಯಿ ಸಿಕ್ಕೋದು.
ಹ್ಮ್
ಚೆನ್ನಾಗಿ ಹೋದ್ಮೇಲೆ ಅಸಿಸ್ಟೆಂಟ್ Director ಕಷ್ಟ ಇರೋದು, ಸಿನಿಮಾ ನೋಡ್ಬೇಕಂತ ದುಡ್ಡಿರಲ್ಲ. ಅವಾಗ ಕಾಯಿನ್ ಬೂತ್ ಇರೋದು ಜಾಸ್ತಿ.
ಹ್ಮ್
ಅಲ್ಲೋಗಿ ಬಾಬಾನ ಸ್ವಲ್ಪ ದುಡ್ಡು ಕೊಡಿ ಸಿನಿಮಾಗೆ ಹೋಗ್ಬೇಕಂದ್ರೆ ಇಲ್ಲ ಪಳಪಳ ಅಂತ ಬಿಡೋದು.
ಓಕೆ.
ಓಡಿ ಟಚ್ ಮಾಡಲ್ಲ ನಾನು, ಕೇಳ್ಕೊಳ್ಳೋದು.
ಹಾ ಹ್ಮ್
ಈ ರೀತಿ ಕಷ್ಟ ಸುಖ ಎಲ್ಲ ಬಾಬಾನೇ ಮೇಂಟೈನ್ ಮಾಡ್ತಾ ಬಂದೆ ನನ್ನನ್ನು. ಒಂದಿನ ಬಸ್ನಲ್ಲಿ ನೈಟ್ ಜರ್ನಿ ಮಾಡಬೇಕು, ಡ್ರೈವರ್ ಪಕ್ಕದಲ್ಲಿ ಸೀಟ್ ಸಿಕ್ತು.
ಹ್ಮ್
ಎಷ್ಟು ಖುಷಿ ಪಟ್ಟಿದ್ದೀನಂದರೆ, ಬಾ ಒಳ್ಳೆ ಸೀಟ್ ಸಿಕ್ತು, ವಿಜುವಲ್ ಚೆನ್ನಾಗಿರುತ್ತೆ, ಹಂಗೆ ಹಿಂಗೆ ಅಂತ ಏನು ಖುಷಿ ಪಟ್ಟಿದ್ದೀನಿ. ಸ್ವಲ್ಪ ದೂರ ಹೋದ್ಮೇಲೆ ಯಾರೋ ಕರಿತಾ ಇದ್ದಾರೆ ಇಲ್ಲಿಗೆ ನನ್ನನ್ನು.
ಹ್ಮ್
ನೋಡಿದ್ರೆ ಯಾರೂ ಇಲ್ಲ.
ಹ್ಮ್
ಒಂದು ಸೀಟೇನೋ ಖಾಲಿ ಕಾಣಿಸ್ತಾ ಇದೆ, ಕರಿತಾ ಇದ್ದಾರೆ, ಬಾ ಇಲ್ಲಿ ಕೂತ್ಕೋ, ಬಾ ಇಲ್ಲಿ ಕೂತ್ಕೋ ಅಂತ. ಸ್ವಲ್ಪ ನಿದ್ರನೂ ಬರೋ ಥರ ಇದೆ, ಬಟ್ ಡ್ರೈವರಿಗೆ ತೊಂದರೆ ಆಗತ್ತೆ ಅಂತ ನಾನು ಹೋಗಿ ಅಲ್ಲಿ ಕೂತ್ಕೊಂಡಿದ್ದೀನಿ. ಕೂತ್ಕೊಂಡು 10 ಸೆಕೆಂಡ್ಗೆ ಈ ಬಸ್ ಹೋಗಿ ಒಂದು ಮರ ಹೊಡೆದ್ಬಿಟ್ಟು ಆ ಫ್ರಂಟ್ ಪೋರ್ಷನ್ ಎಲ್ಲ ಕಟ್ಟಾಗೋಯ್ತು.
ಓಕೆ.
ಬಾಬಾನೇ ಕರೆದಿರ್ಬೋದು, ನನ್ನನ್ನು ಉಳಿಸ್ಕೋಬೇಕಂತ ಆಸೆ ಇರಬೇಕು ಬಾಬಾಕಂತ. ಈ ರೀತಿ ನನ್ನ ಜೀವನದಲ್ಲಿ ಬೇಕಾಷ್ಟು ಇನ್ಸಿಡೆಂಟ್ಸ್.
ಹ್ಮ್
ಇದೊಂದು ಒಂದು ಎಕ್ಸಾಂಪಲ್ ಆಗಿ ಹೇಳಿದ್ದೇನೆ ನಾನು.
ಹ್ಮ್
ಶೂಟಿಂಗ್ ಟೈಮ್ನಲ್ಲಿ ಅಷ್ಟೇ ಎಷ್ಟೋ ಇನ್ಸಿಡೆಂಟ್ ಬಾಬಾ ನನ್ನಲ್ಲಿದ್ದಾರೋ ನನ್ನ ಜೊತೆಲಿರೋ ಗೊತ್ತಿಲ್ಲ, ಕಾಪಾಡ್ತಾನೆ ಬಂದಿದ್ದಾರೆ. ಯಾಕಂದರೆ 105 ಚಿತ್ರ ಮಾಡಿದ್ದೀನಿ, ಇದರಲ್ಲಿ ಬಾಂಬು ಸಿನಿಮಾಗಳು ಮಾಡಿದ್ದೀನಿ, ಚೇಸ್ ಮಾಡಿದ್ದೀನಿ, ಫೈಟ್ಸ್ ಮಾಡಿದ್ದೀನಿ, ಸಮುದ್ರದಲ್ಲಿ ಮಾಡಿದ್ದೀವಿ, ನದಿಯಲ್ಲಿ ಮಾಡಿದ್ದೀವಿ, ಹೊರದೇಶದಲ್ಲಿ ಮಾಡಿದ್ದೀವಿ.
ಹ್ಮ್
ಇಲ್ಲಿವರೆಗೂ ಎಲ್ಲಿನೂ ನನ್ನ ಶೂಟಿಂಗ್ಸ್ನಲ್ಲಿ ಒಂದು ಪ್ರಾಣಹಾನಿ ಆಗಲಿಲ್ಲ.
ಹ್ಮ್
ಒಂದು ರಕ್ತನೂ ನಾವು ನೋಡಲಿಲ್ಲ. ಅಂದರೆ ಇದೆಲ್ಲಾನು ಬಾಬಾನೇ, ನನ್ನ ಹೆಸರು ಹಾಳಾಗಬಾರದು, ನನ್ನ ಅಕೌಂಟ್ನಲ್ಲಿ ಯಾರಿಗೆ ತೊಂದರೆ ಆಗಬಾರದು ಅಂತಲೇ ಬಾಬಾ ಕಾಪಾಡ್ಕೊಂಡು ಬಂದಿದ್ದಾರೆ ಅಂತ ನಾನು ನಂಬ್ಕೊಂಡು ಬಂದಿದ್ದೀನಿ. ಅದೇ ರೀತಿ ಸುಖ ಅಂದರೆ ಏನು, ಶಾಂತಿ ಅಂದರೆ ಏನು, ಅವರೇ ನನಗೆ ಹೇಳ್ಕೊಟ್ಟಿದ್ದು.
ಹ್ಮ್ ಹ್ಮ್
ಏನು ಸಿಕ್ಕಿದ್ರೆ ಸುಖ,
ಓಕೆ.
ಏನು ಸಿಕ್ಕಿದ್ರೆ, ಇವತ್ತು ಇಡ್ಲಿ ಸಿಕ್ಕತ್ತಾ ಅದೇ ಸುಖ, ಇವತ್ತು ಒಳ್ಳೆ ಮದುವೆ ಊಟ ಸಿಕ್ಕತ್ತ ಅದೇ ಸುಖ, ಇವತ್ತು ಗಂಜಿ ಸಿಕ್ಕತ್ತ ಅದೇ ಸುಖ.
ಹ್ಮ್ ಹ್ಮ್
ಶಾಂತಿ ಅಂದರೆ ಇರೋದ್ರಲ್ಲಿ ತೃಪ್ತಿ ಪಡೋದು.
ಓಕೆ.
ನಾನು 105 ಪಿಕ್ಚರ್ ಮಾಡ್ಕೊಂಡು ಬಂದಿದ್ದೀನಿ. ನಾನು ತುಂಬ ಬ್ಯುಸಿ ಆಗಿದ್ದೀನಿ, ದೊಡ್ಡ ಸೆಲೆಬ್ರಿಟಿ ಅಂತ ಎಲ್ಲ ಅಂದ್ಕೊಂಡಿದ್ದಾರೆ.
ಹ್ಮ್
ನಾನು ಯಾವತ್ತೂ ಅಂದ್ಕೊಳ್ಳಿಲ್ಲ.
<laughs>
ನಾನು ಯಾವತ್ತೂ ನಾನು ಸೆಲೆಬ್ರಿಟಿ ಅಂತ ಅನ್ಕೊಳ್ಳಿ, ಸಾಯಿ ಭಕ್ತ ಅಂತ ಅನ್ಕೊಂಡಿದ್ದೀನಿ ನಾನು.
ಓಕೆ.
ಇಡೀ ಕರ್ನಾಟಕದಲ್ಲಿ ನನ್ನ ದೊಡ್ಡ Director ಅಂತ ಯಾರು ಕರೆಯಿಲ್ಲ, sai baba ಭಕ್ತರಂತಾರೆ ಅವರು.
ಹ್ಮ್ ಹ್ಮ್
ಅವರು sai baba ಭಕ್ತರ್ರಿ ಅಂತಾರೆ ಹೊರತು ಅವ್ರು ದೊಡ್ಡ Director ಅಂತ ನಾನು ಇದುವರೆಗೆ ಯಾರು ಕರೀಲಿಲ್ಲ, up to even today.
ಹ್ಮ್
ಮೇಲಾಗಿ sai baba ಜೀವನ ಚರಿತ್ರ ಗುಪ್ತವಾಗಿದೆ.
ಹ್ಮ್
ಅವರ ತಂದೆ ತಾಯಿ ಇಲ್ಲ, ಅವ್ರು ಹಿಂದೂ ಮುಸ್ಲಿಮು ಗೊತ್ತಿಲ್ಲ, 16 ವರ್ಷ shiradi ಬಂದರೆ ಬಾಬಾ ಅನ್ನೋದು ಸಚ್ಚರಿತದಲ್ಲಿ ಬರೆದಿರುತ್ತದೆ. ನೀವು ಓದಿದ್ದೀರಾ?
ಹ್ಮ್ ಹೌದು.
ಎಲ್ಲಿನೂ ನಿಮಗೆ ಮಾಹಿತಿ ಇರಲ್ಲ.
ಹೌದು.
ತಂದೆ ತಾಯಿ ಆಗಲಿ, ಅವ್ರು ಎಲ್ಲಿ ಹುಟ್ಟಿದ್ದಾರೆ, ಎಲ್ಲಿ ಬೆಳೆದಿದ್ದಾರೆ, 16 ವರ್ಷ ಕಾಣಿಸ್ಕೊಂಡಿದ್ದಾರೆ, ಆಮೇಲೆ ಮಾಯ ಆಗಿದ್ದಾರೆ, ಪುನಃ ಚಾಂದ್ ಪಾಟೀಲ್ ಮದುವೆ ಸಮಯದಲ್ಲಿ ಮಾತ್ರ shiradi ಬಂದಿದ್ದಾರನೇ ಇರುತ್ತೆ.
ಹೌದು. ಹೌದು. ಹ್ಮ್.
ಬಾಬಾ ನನಗೆ ಆ ರೀತಿ ಹೇಳಿಲ್ಲ.